ಇನ್ನು ಹೊನ್ನಾವರದಲ್ಲಿ ಮಳೆಯ ಆರ್ಭಟ ಮುಂದುವರೆದಿದೆ. ಇದರಿಂದಾಗಿ ಅಪಾಯದ ಅಂಚಿಗೆ ತಲುಪಿದೆ ಗುಂಡಬಾಳ ನದಿ. ಇಲ್ಲಿನ ಗುಂಡಬಾಳ ನದಿ ನೀರಿನ ಮಟ್ಟ ಕೂಡ ಏರಿಕೆಯಾಗಿದೆ. 5 ಗ್ರಾಮಗಳ ಶಾಲೆಗಳಿಗೆ ಸದ್ಯಕ್ಕೀಗ ರಜೆಯನ್ನ ಘೋಷಣೆ ಮಾಡಿದ್ದಾರೆ. ಯಾರು ಕೂಡ ಶಾಲೆಗಳಿಗೆ ತೆರಳಬೇಡಿ ಅನ್ನುವಂಥದ್ರ ಬಗ್ಗೆ ಮುನ್ಸೂಚನೆ ಕೊಟ್ಟಿದ್ದಾರೆ. ಹೊನ್ನಾವರ ತಾಲೂಕಿನ 5 ಗ್ರಾಮಗಳಲ್ಲಿ ರಜೆ ಘೋಷಣೆಯಾಗಿದೆ. Uttara Kannada ಜಿಲ್ಲಾಧಿಕಾರಿ ರಜೆಯನ್ನ ಘೋಷಣೆ ಮಾಡಿದ್ದಾರೆ. DC Gangubai Manakar ಅವರು ರಜೆಯನ್ನ ಘೋಷಿಸಿದ್ದಾರೆ. ಮುಂಜಾಗ್ರತಾ ಕ್ರಮವಾಗಿ ಈ ಕ್ರಮವನ್ನು ಕೈಗೊಂಡಿದ್ದೀವಿ ಅಂತ ಹೇಳಿ ಈಗಾಗಲೇ DC ಕೂಡ ಹೇಳಿದ್ದಾರೆ. Uttara Kannada ಜಿಲ್ಲೆಯಲ್ಲಿ ಸುರಿತಾ ಇರುವಂತಹ ಧಾರಾಕಾರ ಮಳೆ. ಇನ್ನು ಕಳೆದೆರಡು ದಿನಗಳಿಂದ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರೀ ಮಳೆ ಆಗ್ತಾ ಇದೆ. ಪಶ್ಚಿಮ ಘಟ್ಟದಲ್ಲಿ ಸುರಿತಾ ಇರುವಂತಹ ಭಾರೀ ಮಳೆಯಿಂದಾಗಿ ಬೆಳಗಾವಿ ಜಿಲ್ಲೆ ಖಾನಾಪುರ, ಜಾಂಬೋಟಿ, ಕಣಕುಂಬಿ ಇಲ್ಲೆಲ್ಲವೂ ಕೂಡ ಮಳೆ ಆಗ್ತಾ ಇದೆ. ಮಳೆಯಿಂದಾಗಿ ಮಾರುತಿ ಈಶ್ವರ ದೇವಸ್ಥಾನ ಭಾಗಶಃ ಜಲಾವೃತವಾಗಿಬಿಟ್ಟಿದೆ. ಖಾನಾಪುರ ತಾಲೂಕಿನ ಹೆಬ್ಬಾನಹಟ್ಟಿ ಗ್ರಾಮದ ದೇವಸ್ಥಾನಗಳಿವು. ಇಲ್ಲಿರುವಂತಹ ಮಾರುತಿ ಮತ್ತು ಈಶ್ವರನ ದೇವಸ್ಥಾನ ಭಾಗಶಃ ಮುಳುಗಡೆಯಾಗಿರುವಂಥದ್ದನ್ನ ನೋಡ್ತಾ ಇದ್ವಿ. ಹೆಬ್ಬಾನಹಟ್ಟಿ ಗ್ರಾಮದ ದೇವಸ್ಥಾನಗಳು ದೂರದಲ್ಲೇ ನಿಂತು ದರ್ಶನವನ್ನ ಪಡ್ಕೊಳ್ತಾ ಇದ್ದಾರೆ ಭಕ್ತರು. ಇದು ಬೆಳಗಾವಿಯ ದೃಶ್ಯಗಳು. ಸೊ ದೇವಸ್ಥಾನದ ಬಳಿಯಿಂದ ನಮ್ಮ ಪ್ರತಿನಿಧಿ ಸಹದೇವ ಮಾನೆ ಒಂದು ಪ್ರತ್ಯಕ್ಷ ವರದಿ ನೀಡಿದರೆ ಬನ್ನಿ ನೋಡೋಣ.
ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆ ಆಗ್ತಿರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಮಲಪ್ರಭಾ ನದಿ ತುಂಬಿ ಹರಿತಾ ಇರುವಂತದ್ದು. ನಾನೀಗ ಮಲಪ್ರಭಾ ನದಿ ತಟದಲ್ಲೇ ಇದ್ದೇನೆ. ಬೆಳಗಾವಿ ಜಿಲ್ಲೆಯ ಖಾನಾಪುರ ತಾಲೂಕಿನ ಹಬ್ಬನಟ್ಟಿ ಗ್ರಾಮದ ಹೊರವಲಯದಲ್ಲಿರುವಂತಹ ಏನು ಆಂಜನೇಯ ದೇವಸ್ಥಾನ ಇದೀಗ ಸಂಪೂರ್ಣವಾಗಿ ಮುಳುಗಡೆಯಾಗಿರುವಂಥದ್ದು. ಆ ಒಂದು ಏನು ದೇವಸ್ಥಾನ ಮುಳುಗಡೆ ಆಗಿರುವಂತಹದ್ದು ಕಡೆ ಕೂಡ ನಾನು ಹೋಗ್ತಾ ಇದ್ದೇನೆ. ಇದು ಏನು ಅಪಾರ ಪ್ರಮಾಣದಲ್ಲಿ ಮಲಪ್ರಭಾ ನದಿಗೆ ನೀರು ಹರಿದು ಬರ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಏನು ಸಂಪೂರ್ಣವಾಗಿ ದೇವಸ್ಥಾನ ಮುಳುಗಡೆ ಆಗಿರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಸದ್ಯ ಈಗ ದೇವಸ್ಥಾನದ ನಾಲ್ಕು ಭಾಗದಲ್ಲೂ ಕೂಡ ನೀರು ಸುತ್ತುವರೆದಿರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಬಂದಂತಹ ಭಕ್ತರು ಕೂಡ ನಿರಾಶೆಯಿಂದ ಒಂದು ಕಡೆ ವಾಪಸ್ ಆಗ್ತಾ ಇರುವಂತದ್ದು, ಇನ್ನೊಂದು ಕಡೆ ಏನು ಮಲಪ್ರಭಾ ನದಿ ತನ್ನ ಆರ್ಭಟವನ್ನ ತೋರಿಸ್ತಾ ಇರುವಂತದ್ದನ್ನು ಕೂಡ ಗಮನಿಸಬಹುದಾಗಿದೆ. ಇನ್ನು ಮಲಪ್ರಭಾ ನದಿಯ ಮುಂಭಾಗದಲ್ಲಿ ಏನು ಶಿವನ ದೇವಸ್ಥಾನ ಕೂಡ ಇತ್ತು, ಅದು ಕೂಡ ಈಗಾಗಲೇ ಮುಳುಗಡೆ ಆಗಿರುವಂತದ್ದು. ಮಲಪ್ರಭಾ ನದಿ ಯಾವ ರೀತಿಯಾಗಿ ಹರಿದು ಇಡೀ ತನ್ನ ಒಡಲಾಳವನ್ನ ಯಾವ ರೀತಿಯಾಗಿ ತುಂಬಿಕೊಂಡು ಹೋಗ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೀವೀಗ ಗಮನಿಸಬಹುದಾಗಿದೆ. ಸದ್ಯ ಈಗ ಮಲಪ್ರಭಾ ನದಿ ಏನು 1000 ಕ್ಯೂಸೆಕ್ ಒಳಹರಿವು ಕೂಡ ಇರುವಂತದ್ದು. ಒಟ್ಟಾರೆ ಪಶ್ಚಿಮ ಘಟ್ಟ ಪ್ರದೇಶದಲ್ಲಿ ಭಾರಿ ಮಳೆ ಆಗ್ತಾ ಇರುವಂತಹ ಕಾರಣಕ್ಕಾಗಿ ಸದ್ಯ ಈಗ ಒಂದು ಕಡೆ ಆ ಮಲಪ್ರಭಾ ನದಿ ಕೂಡ ಈಗ ಅಪಾಯದ ಮಟ್ಟ ಮೀರಿ ಹರಿತಾ ಇದೆ. ಇನ್ನೊಂದು ಕಡೆ ನದಿಯ ಅಕ್ಕಪಕ್ಕದಲ್ಲಿದ್ದಂತಹ ಜಮೀನುಗಳಾಗಿರ್ಬೋದು, ದೇವಸ್ಥಾನ ಆಗಿರ್ಬೋದು, ಅವೆಲ್ಲವೂ ಕೂಡ ಸಂಪೂರ್ಣವಾಗಿ ಮುಳುಗಡೆ ಆಗಿರುವಂತದ್ದು. ಇದೇ ಒಂದು ಜಾಗದಲ್ಲಿ ನಾನೀಗ ದೃಶ್ಯಾವಳಿಗಳನ್ನು ತೋರಿಸ್ತಾ ಇದ್ದೇನೆ. ಇದೇ ಒಂದು ಜಾಗದಲ್ಲಿ ಸ್ವಯಂಭೂ ಮಾರುತಿ ಏನು ಮೂರ್ತಿ ಕೂಡ ಇತ್ತು, ಅದು ಕೂಡ ಈಗ ಮುಳುಗಡೆಯಾಗಿ ದೇವಸ್ಥಾನದ ಸಂಪೂರ್ಣ ಎಲ್ಲವೂ ಕೂಡ ಮುಳುಗಡೆಯಾಗಿ ಕೇವಲ ಮೇಲ್ಭಾಗದಲ್ಲಿ ಮಾತ್ರ ಈಗ ಉಳಿದುಕೊಂಡಿರುವಂತದ್ದು. ದೇವಸ್ಥಾನದ ಅಕ್ಕಪಕ್ಕದಲ್ಲಿದ್ದಂತಹ ಶೆಡ್ಗಳು ಕೂಡ ಈಗಾಗಲೇ ಮುಳುಗಡೆ ಆಗಿರುವಂತದ್ದು. ನಮ್ಮ ಜೊತೆಗೆ ಒಬ್ರು ಭಕ್ತರಿದ್ದಾರೆ, ಸೊ ಅವ್ರನ್ನ ಮಾತಾಡ್ಸ್ತೇನೆ, ಎಲ್ಲಿಂದ ಬಂದಿದ್ದಾರೆ ಹೇಗೆ ಅಂತೇಳಿ. ಮೇಡಮ್, ಈಗ ಎಲ್ಲಿಂದ ಬಂದಿರಿ?
ನಾವು ಬೆಳಗಾವಿ ಹತ್ರ ಬಂದೇವ್ರಿ, ಬೆಳಗಾವಿ ಹತ್ರ ಬಂದೇವಿ.
ಸೊ ಏನ್ ಇಲ್ಲಿ ನೋಡಕ್ ಬಂದಿದ್ದಾರೆ?
ಹಾಂ, ನೋಡಕ್ಕೆ ಬಂದಿದ್ವಿ. ಮತ್ತು ನಾವು ಒಂದು ಇಲ್ಲಿ ಸ್ಕೂಲ್ ಐತಿ, ಅಲ್ಲಿ ವಿಸಿಟ್ ಮಾಡಕ್ಕೆ ಬಂದಿದ್ವಿ. ಅಲ್ಲಿ ಇಲ್ಲೇ ಹೋಗಿ ಬರ್ಬೇಕಂತ ಇಲ್ಲಿ ಬಂದೇವಿ. ಹಾಂ,
ಏನ್ ಮುಳುಗಡೆ ಆಗಿದೆ ದೇವಸ್ಥಾನ?
ದೇವಸ್ಥಾನ ಮುಳುಗಿ ಹೋಗೈತ್ರಿ ಎಲ್ಲ.
ನೀರೇನ್ ಬಹಳ ಬರ್ತಾ ಇದೆ?
ನೀರು ಬಂದೈತ್ರಿಲ್ಲ, ಎಲ್ಲ ಮುಳುಗಿ ಹೋಗೈತಿ. ಹ್ಞೂ,
ಮಳೆ ಏನ್ ಸಿಕ್ಕಾಪಟ್ಟೆ ಇದೆ ಮೇಡಮ್?
ಮಳೆ ಜಾಸ್ತಿ ಐತ್ರಿ ಇಲ್ಲಿ.
ಇದೇನು ವಿಶೇಷ ಐತನ್ರಿ ದೇವಸ್ಥಾನ?
ಪ್ರಸಿದ್ಧ ದೇವಸ್ಥಾನ ಐತ್ರಿ ಇದು. ಇಲ್ಲಿ ಬರ್ತೇವೆ ನಾವು, ಪ್ರತಿ ವರ್ಷ ಬರ್ತೇವೆ.
ಓಹೋ, ಈ ಸರಿ ನೋಡಕ್ ಬಂದಾಗ ಮುಳುಗಿತ್ತ ಸ್ವಲ್ಪ.
ಹಾಂ, ಈ ಸಲ ಮುಳುಗೈತ್ರಿ. ನಾವು ಇದಕ್ಕಿಂತ ಮುಂಚೆ ಬರ್ತೀವಿ, ಮೇ ತಿಂಗಳನ್ಯಾಗ ಅದು ಯಾವಾಗ ಇರ್ತೈತಿ. ಈಗ ಪೂರಾ ಮುಳುಗಿ ಹೋಗೈತ್ರಿ.
ಪೂರ್ತಿ ಮುಳುಗಿದೆ.
ಹಾಂ
ಭಕ್ತರೆಲ್ಲ ಬರ್ತಿರ್ತಾರೆ, ವಾಪಸ್ ಹೋಗ್ತಿರ್ತಾರೆ, ಕೆಲವೊಬ್ರಿಗೆ ಗೊತ್ತಿರಲ್ಲ.
ಹಾಂ, ಕೆಲವ್ರು ಒಬ್ರಿಗೆ ಗೊತ್ತಿರೋದಿಲ್ಲ. ಅದಕ್ಕೆ ಅವ್ರಿಗೆ ಹೇಳ್ಬೇಕಂದ್ರೆ ಈಗ ಒಂದು 3 ತಿಂಗಳು ಬರಬಾರ್ದು ಇಲ್ಲಿ, ಪೂರಾ ಮುಳುಗಿ ಹೋಗ್ತೈತಿ. ಬಂದನು ಮತ್ತು ನಿರಾಶೆ ಆಗಿ ಹೋಗ್ತಾರು, ಅದಕ್ಕೆ ಬರಬಾರ್ದು ಇಲ್ಲಿ 3 ತಿಂಗಳು.
ಕ್ಯಾಮ್ರಾಮನ್ ಪ್ರವೀಣ್ ಜೊತೆ ಸಹದೇವ್ ಮಾನೆ, TV9 Belagavi.